ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ಎಂಟನೇ ತರಗತಿ ವಿಜ್ಞಾನ ಭಾಗ ಎರಡರ ಪಠ್ಯಪುಸ್ತಕದಲ್ಲಿನ ಪಾಠ ಪ್ರಾಣಿಗಳಲ್ಲಿ ಸಂತಾನೋತ್ಪತ್ತಿ. ಸೊ ಈ ಪ್ರಾಣಿಗಳಲ್ಲಿ ಸಂತಾನೋತ್ಪತ್ತಿ ಅಂತಕ್ಕಂಥ ಪಾಠದ ಅಭ್ಯಾಸ ಪ್ರಶ್ನೋತ್ತರಗಳನ್ನು ನೋಡೋಣ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಇಲ್ಲಿಯವರೆಗೆ ಅಪ್ಲೋಡ್ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳ ವಿಷಯಗಳ ಪ್ಲೇಲಿಸ್ಟ್ ಲಿಂಕ್ ಇದ್ದಾವೆ, ಅವುಗಳನ್ನು ಸಹಿತ ನೋಡಿ ಅಂತ ಹೇಳ್ತಾ, ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಎಂಟನೇ ತರಗತಿ ವಿಜ್ಞಾನ ಪ್ರಾಣಿಗಳಲ್ಲಿ ಸಂತಾನೋತ್ಪತ್ತಿ ಪಾಠದ ಅಭ್ಯಾಸ ಪ್ರಶ್ನೋತ್ತರಗಳು. ಪ್ರಶ್ನೆ ಒಂದು, ಜೀವಿಗಳಲ್ಲಿ ಸಂತಾನೋತ್ಪತ್ತಿಯ ಪ್ರಾಮುಖ್ಯತೆಯನ್ನು ವಿವರಿಸಿರಿ. ಉತ್ತರ, ಪ್ರಭೇದಗಳ ಮುಂದುವರಿಕೆಗೆ ಮತ್ತು ಪೀಳಿಗೆಯಿಂದ ಪೀಳಿಗೆಗೆ ಒಂದೇ ರೀತಿಯ ಜೀವಿಗಳು ಮುಂದುವರಿಯುವುದನ್ನು ಖಚಿತಪಡಿಸಲು ಸಂತಾನೋತ್ಪತ್ತಿಯು ಅತ್ಯಗತ್ಯವಾಗಿದೆ. ಎರಡನೇ ಪ್ರಶ್ನೆ, ಮಾನವರಲ್ಲಿ ನಿಷೇಚನ ಪ್ರಕ್ರಿಯೆಯನ್ನು ವಿವರಿಸಿರಿ. ಇಲ್ಲಿ ಅಂಡಾಣು ಮತ್ತು ವೀರ್ಯಾಣುಗಳನ್ನು ಸಂಯೋಗ ಹೊಂದೋದಕ್ಕೇನೆ ನಿಷೇಚನ ಅಂತ ಕರಿತೀವಿ. ಈ ನಿಷೇಚನದಲ್ಲಿ ಅಂಡಾಣು ಮತ್ತು ವೀರ್ಯಾಣುಗಳ ಕೋಶಕೇಂದ್ರಗಳ ಸಮ್ಮಿಲನವು ಒಂದೇ ಕೋಶಕೇಂದ್ರವನ್ನು ರೂಪಿಸ್ತದೆ. ಇದು ಯುಗ್ಮಜದ ರಚನೆಗೆ ಕಾರಣವಾಗ್ತದೆ. ನಿಷೇಚನ ಪ್ರಕ್ರಿಯೆಯಲ್ಲಿ ಮಗುವು ತಂದೆ ಮತ್ತು ತಾಯಿಯಲ್ಲಿನ ಗುಣಗಳನ್ನು ಅನುವಂಶೀಯವಾಗಿ ಪಡಿತದೆ ಅಂತ ಬರೆದ್ರೆ ಸಾಕು. ಸೂಕ್ತವಾದ ಉತ್ತರವನ್ನು ಆರಿಸಿ ಬರಿಬೇಕು. ಫಸ್ಟ್ ಇತ್ತು, ಆಂತರಿಕ ನಿಷೇಚನವು ಸಂಭವಿಸುವ ಭಾಗ ಅಂತ ಕೇಳಿದ್ದಾರೆ. So the right answer is ಹೆಣ್ಣಿನ ದೇಹದೊಳಗೆ ಅನ್ನೋದು ಸರಿಯಾದ ಉತ್ತರ. ಇನ್ನು ಬಿ ಇತ್ತು, ಒಂದು ಗೊದಮೊಟ್ಟೆ ಈ ಪ್ರಕ್ರಿಯೆ ಮೂಲಕ ವಯಸ್ಕ ಕಪ್ಪೆಯಾಗಿ ಬೆಳೀತದೆ ಅಂತ ಕೇಳಿದರು. ಆಪ್ಷನ್ ಟು ರೂಪ ಪರಿವರ್ತನೆ. ಸಿ ಪ್ರಶ್ನೆ, ಯುಗ್ಮಜದಲ್ಲಿ ಕಂಡುಬರುವ ಕೋಶಕೇಂದ್ರಗಳ ಸಂಖ್ಯೆ ಕೇಳಿದರು. ಆಪ್ಷನ್ ಥರ್ಡ್ ಎರಡು ಅನ್ನೋದು ಸರಿಯಾದ ಉತ್ತರ ಬರ್ತದೆ. ಇನ್ನು ಸರಿ ತಪ್ಪುಗಳನ್ನು ಬರೀಬೇಕು. ಎ ಇತ್ತು, ಅಂಡಜ ಪ್ರಾಣಿಗಳು ಚಿಕ್ಕ ಮರಿಗಳಿಗೆ ಜನ್ಮ ನೀಡ್ತವೆ, ತಪ್ಪು. ಪ್ರತಿಯೊಂದು ವೀರ್ಯಾಣು ಒಂದೇ ಒಂದು ಜೀವಕೋಶ ಹೊಂದಿರ್ತದೆ, ಸರಿ. ಕಪ್ಪೆಯಲ್ಲಿ ಬಾಹ್ಯ ನಿಷೇಚನ ನಡೀತದ, ಸರಿ. ಲಿಂಗಾಣುಕೋಶದಿಂದ ಹೊಸ ಮಾನವ ಜೀವಿ ಬೆಳೀತದ, ತಪ್ಪು. ನಿಷೇಚನದ ನಂತರ ಇಟ್ಟ ಮೊಟ್ಟೆಯು ಒಂದೇ ಒಂದು ಜೀವಕೋಶದಿಂದ ಮಾಡಲ್ಪಟ್ಟಿರ್ತದೆ, ಸರಿ. ಅಮೀಬಾ ಮೊಗ್ಗುವಿಕೆ ಮೂಲಕ ಸಂತಾನೋತ್ಪತ್ತಿ ನಡೆಸ್ತದೆ, ತಪ್ಪು. ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿಯೂ ನಿಷೇಚನ ಅಗತ್ಯ, ತಪ್ಪು. ದ್ವಿವಿದಳನ ಅಲೈಂಗಿಕ ಸಂತಾನೋತ್ಪತ್ತಿಯ ಒಂದು ವಿಧಾನ, ಸರಿ. ನಿಷೇಚನದ ಪರಿಣಾಮವಾಗಿ ಒಂದು ಯುಗ್ಮಜ ರೂಪುಗೊಳ್ತದೆ, ಸರಿ. ಒಂದು ಭ್ರೂಣ ಒಂದೇ ಕೋಶದಿಂದ ಮಾಡಲ್ಪಟ್ಟಿದೆ ಅಂತ ಕೇಳಿದ್ರು, ತಪ್ಪು ಅಂತಕ್ಕದ್ದನ್ನು ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ, ಯುಗ್ಮಜ ಮತ್ತು ಭ್ರೂಣದ ನಡುವಿನ ವ್ಯತ್ಯಾಸವನ್ನು ಕೇಳಿದ್ರು. ಎಸ್, ಯುಗ್ಮಜ ಅಂದರೆ ನಿಷೇಚನದ ನಂತರ ಉಂಟಾದ ಫಲಿತ ಅಂಡ ಯುಗ್ಮಜ ಆಗಿರ್ತದೆ. ಆದರೆ ಭ್ರೂಣ ಯುಗ್ಮಜವು ಬೆಳವಣಿಗೆ ಹೊಂದಿ ಭ್ರೂಣವಾಗಿ ಬೆಳೀತದೆ. ಯುಗ್ಮಜ ಒಂದೇ ಒಂದು ಕೋಶ ಹೊಂದಿರ್ತದೆ, ಬಟ್ ಭ್ರೂಣ ಇದು ಅನೇಕ ವಿಭಜನೆಗಳಿಂದ ಉಂಟಾದ ಜೀವಕೋಶಗಳನ್ನು ಒಳಗೊಂಡಿರ್ತದೆ. ಯುಗ್ಮಜ ಹೊಸ ವ್ಯಕ್ತಿಯ ಜೀವದ ಪ್ರಾರಂಭಕ್ಕೆ ನಾಂದಿ, ಬಟ್ ಭ್ರೂಣ ಬೆಳವಣಿಗೆ ಹೊಂದಿ ಕ್ರಮೇಣ ಹೊಸ ಜೀವಿಯಾಗಿ ಹೊರಹೊಮ್ಮತದೆ ಅಂತ ಬರೆದ್ರೆ ಸಾಕು.
ಇನ್ನು ಅಲೈಂಗಿಕ ಸಂತಾನೋತ್ಪತ್ತಿಯನ್ನು ವ್ಯಾಖ್ಯಾನಿಸಬೇಕು. ಪ್ರಾಣಿಗಳಲ್ಲಿ ಅಲೈಂಗಿಕ ಸಂತಾನೋತ್ಪತ್ತಿಯ ಎರಡು ವಿಧಾನಗಳನ್ನು ಬರಿಬೇಕು. ಇಲ್ಲಿ ಏಕ ಜೀವಿಯಿಂದ ನಡೆಯುವ ಸಂತಾನೋತ್ಪತ್ತಿ ಅಥವಾ ಹೆಣ್ಣು ಮತ್ತು ಗಂಡು ಲಿಂಗಾಣುಗಳ ಸಂಯೋಗವಾಗದೆ ನಡೆಯುವ ಸಂತಾನೋತ್ಪತ್ತಿಯನ್ನು ಅಲೈಂಗಿಕ ಸಂತಾನೋತ್ಪತ್ತಿ ಅಂತ ಕರಿತೀವಿ. ಇದರಲ್ಲಿ ಎರಡು ವಿಧಾನಗಳು, ಒಂದನೇದು ಮೊಗ್ಗುವಿಕೆ ಬರ್ತದೆ, ಎರಡನೇದು ದ್ವಿವಿದಳನ ಬರ್ತದೆ. ಮೊಗ್ಗುವಿಕೆ ಅಂದ್ರೆ ಪೋಷಕ ಜೀವಿಗಳಲ್ಲಿ ಕಂಡುಬರುವ ಮೊಗ್ಗುಗಳಿಂದ ಹೊಸ ಜೀವಿಗಳು ಉಂಟಾಗುವ ಪ್ರಕ್ರಿಯೆ ಮೊಗ್ಗುವಿಕೆ. ಉದಾಹರಣೆ ಹೈಡ್ರಾ ಮತ್ತು ಈಸ್ಟ್ಗಳಲ್ಲಿ. ಇನ್ನು ದ್ವಿವಿದಳನ ಅಂದ್ರೆ ಪೋಷಕ ಜೀವಿ ಎರಡು ಜೀವಿಗಳಾಗಿ ವಿಭಜನೆಯಾಗುವ ಪ್ರಕ್ರಿಯೆ ದ್ವಿವಿದಳನ. ಇದು ಅಮೀಬಾಗಳಲ್ಲಿ ಕಂಡುಬರ್ತದೆ. ಮುಂದಿನ ಪ್ರಶ್ನೆ, ಹೆಣ್ಣು ಸಂತಾನೋತ್ಪತ್ತಿ ಅಂಗದ ಯಾವ ಭಾಗದಲ್ಲಿ ಭ್ರೂಣ ನಾಟಿಕೊಳ್ಳುತ್ತದೆ ಅಂತ ಕೇಳಿದರು. ಸೊ ಉತ್ತರ ಏನಪ್ಪ ಅಂದರೆ ಈ ಭ್ರೂಣ ಹೆಣ್ಣು ಸಂತಾನೋತ್ಪತ್ತಿಯಾದ ಗರ್ಭಾಶಯದ ಒಳಗೋಡೆಗೆ ನಾಟಿಕೊಳ್ಳುತ್ತದೆ ಅಂತ ಬರಿಬೇಕು. ರೂಪ ಪರಿವರ್ತನೆ ಅಂದರೆ ಏನು, ಉದಾಹರಣೆ ಕೊಡಬೇಕು. ಉಭಯವಾಸಿಗಳಲ್ಲಿ ಲಾರ್ವಾವಸ್ಥೆಯಿಂದ ತೀವ್ರವಾದ ಬದಲಾವಣೆಗಳೊಂದಿಗೆ ಪ್ರೌಢಾವಸ್ಥೆ ತಲುಪುವುದನ್ನೇ ರೂಪ ಪರಿವರ್ತನೆ ಅಂತೀವಿ. ಉದಾಹರಣೆಗೆ ಕಪ್ಪೆ. ಇನ್ನು ನೆಕ್ಸ್ಟ್ ಆಂತರಿಕ ನಿಷೇಚನ ಮತ್ತು ಬಾಹ್ಯ ನಿಷೇಚನದ ವ್ಯತ್ಯಾಸವನ್ನು ಕೇಳಿದ್ದಾರೆ. ಇಲ್ಲಿ ಆಂತರಿಕ ನಿಷೇಚನ ಅಂದ್ರೆ ಜೀವಿಯ ದೇಹದ ಒಳಗೆ ನಡೀತದ, ಬಾಹ್ಯ ನಿಷೇಚನ ಅಂದ್ರೆ ಜೀವಿಗಳ ದೇಹದ ಹೊರಗೆ ನಡೀತದ. ಆಂತರಿಕ ನಿಷೇಚನ, ಈ ನಿಷೇಚನದಲ್ಲಿ ಮರಿಜೀವಿಗಳು ಬದುಕುಳಿಯುವ ಪ್ರಮಾಣ ಹೆಚ್ಚು, ಉದಾಹರಣೆ ಸರೀಸೃಪ, ಪಕ್ಷಿ, ಸ್ತನಿಗಳು. ಬಟ್ ಬಾಹ್ಯ ನಿಷೇಚನದಲ್ಲಿ ಮರಿಜೀವಿಗಳು ಬದುಕುಳಿಯುವ ಪ್ರಮಾಣ ಕಡಿಮೆ, ಉದಾಹರಣೆ ಮೀನು ಮತ್ತು ಉಭಯವಾಸಿಗಳು ಅಂತ ಬರೆದ್ರೆ ಸಾಕು. ಇನ್ನು ಈ ಪದಬಂಧವನ್ನು ತುಂಬಬೇಕು. It's a very important ಆಗಿರ್ತಕ್ಕಂಥದ್ದು ಇತ್ತು. ಫಸ್ಟ್ ನೋಡಿ, ಲಿಂಗಾಣುಗಳು ಸಂಯೋಗ ಹೊಂದುವ ಕ್ರಿಯೆ ಯಾವುದು ಅಂತ ಕೇಳಿದರು, ಅದು ನಿಷೇಚನ ಅನ್ನೋದು ಗೊತ್ತಿರಲಿ. ಇನ್ನು ಕೋಳಿಯಲ್ಲಿ ನಡೆಯುವ ನಿಷೇಚನದ ವಿಧ ಆಂತರಿಕ. ಹೈಡ್ರಾದ ದೇಹದ ಮೇಲಿನ ಉಬ್ಬಾದ ಅಂಕುರಗಳನ್ನು ಮೊಗ್ಗು ಅಂತೀವಿ. ಸ್ತ್ರೀಯರಲ್ಲಿ ಅಂಡಾಣುಗಳನ್ನು ಉತ್ಪಾದಿಸುವ ಅಂಗ ಅದು ಅಂಡಾಶಯ ಆಗಿರ್ತದೆ. ಪುರುಷರಲ್ಲಿ ವೀರ್ಯಾಣುಗಳನ್ನು ಉತ್ಪಾದಿಸುವ ಅಂಗ ವೃಷಣ. ಲಿಂಗಾಣುಗಳ ಸಂಯೋಗದಿಂದ ಏಕಕೋಶೀಯ ರಚನೆಯಾಗೋದು ಯುಗ್ಮಜ. ಮೊಟ್ಟೆ ಇಡೋ ಪ್ರಾಣಿ ಅಂಡಜ. ಅಮೀಬಾದ ದೇಹ ಎರಡಾಗಿ ವಿಭಜನೆಗೊಳ್ಳುವ ಸಂತಾನೋತ್ಪತ್ತಿ ವಿಧಾನ ಅದು ದ್ವಿವಿದಳನ ಅಂತ ಬರ್ತದೆ. ಸೊ ಇಲ್ಲಿ ಆಲ್ರೆಡಿ ಅದನ್ನು ಗುರುತಿಸಿದ್ದೀವಿ, ಅದನ್ನು ಕೂಡ ನೋಡಿ ಅಂತ ಹೇಳ್ತಾ ಇಷ್ಟು ಪ್ರಾಣಿಗಳಲ್ಲಿ ಸಂತಾನೋತ್ಪತ್ತಿ ಪಾಠದ ಅಭ್ಯಾಸ ಪ್ರಶ್ನೋತ್ತರಗಳಿತ್ತು. ಸೊ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಬಾಯ್.